ದಯವಿಟ್ಟು
ಚೇರ್ಗಳನ್ನು ತರಬೇಕೆಂದು ವಿನಂತಿ.
ಅಂಪೈರ್ಸ್ ಯಾರಾದರೂ ಬಂದರೆ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಆರ್ತಿ
ತನ್ನನ್ನು ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ನಿರ್ಣಾಯಕರು ಹಾಗೂ ಶ್ರೀ ಶಿವನಗೌಡ ಎಸ್ ಪಾಟೀಲ್, ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ನಿರ್ಣಾಯಕರು, ದಯವಿಟ್ಟು ದಯವಿಟ್ಟು ಆ ಮಹನೀಯರು ವೇದಿಕೆ ಕಡೆ ಆಗಮಿಸಬೇಕು. ಇನ್ನೊಂದು ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ನಿರ್ಣಾಯಕರಾಗಿ ಆಗಮಿಸಿರ್ತಕ್ಕಂಥ ಎಲ್ಲ ನಿರ್ಣಾಯಕ ದಯವಿಟ್ಟು ನೂತನ ತಂಡಕ್ಕೆ ಎರಡು
ಮಾಡ್ಕೊತಾ ಇದ್ದೀನಿ.
ಮಟ್ಟದ ಈ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯ ಈ ಕಾರ್ಯಕ್ರಮದ ಉದ್ಘಾಟನೆ ಕೈದಿರ್ತಕ್ಕಂಥ ಆತ್ಮೀಯರು ಸೋದರು ಆಗಿರ್ತಕ್ಕಂಥ ದಸ್ತಗೀರ್ ಸಾಬ್ ಹೊಸ್ಮನಿ ಅವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನನ್ನ ಊರಿನ ಯುವಕರೇ, ಸ್ನೇಹಿತರೇ, ಎಲ್ಲ ನನ್ನ ಕ್ರೀಡಾಪಟುಗಳೇ, ತಮ್ಮೆಲ್ಲರೂ ಕೂಡ ತುಂಬ ಹೃದಯದ ಸ್ವಾಗತಗಳು. ಆತ್ಮೀಯರೇ, ನಾಗರಹಳ್ಳಿ ಗ್ರಾಮದಲ್ಲಿ ಅನೇಕ ದಿನಗಳಿಂದ ಕಬಡ್ಡಿ ಆಡಬೇಕಂತ ಹೇಳಿ ನಮ್ಮೆಲ್ಲ ಯುವಕರು ಕೂಡಿ ಒಂದು ತಿಂಗಳ ಕಾಲ ಸತತವಾಗಿ ಪ್ರಯತ್ನ ಮಾಡಿ ಇವತ್ತೊಂದು ಟೂರ್ನಮೆಂಟ್ ಅನ್ನ ಏರ್ಪಡಿಸಿದ್ದಾರೆ. ನೀವು ಬಂದಿರತಕ್ಕಂಥ ಎಲ್ಲ ಕ್ರೀಡಾಪಟುಗಳು ಕೂಡ ಇವತ್ತು ಇದರಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನ, ಈ ಕಬಡ್ಡಿ ಪಂದ್ಯಾವಳಿಗಳನ್ನ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಒಂದು ವಿನಂತಿಯನ್ನ ಮಾಡ್ಕೊಳ್ತೀನಿ.
ಚೇರ್ಗಳನ್ನು ತರಬೇಕೆಂದು ವಿನಂತಿ. ಆರ್ತಿ ಚೇರ್ಗಳನ್ನು ತರಬೇಕೆಂದು ವಿನಂತಿ.
ಸಣ್ಣ ಪುಟ್ಟಗಳು ಏನೋ ಲೋಪದೋಷಗಳು ಇದ್ರೂ ಕೂಡ ತಾವೆಲ್ಲರೂ ಕೂಡ ಒಂದೇ ಗ್ರಾಮದವರು, ನಾವೆಲ್ಲರೂ ಸೋದರು ಅಂತಕ್ಕಂಥ ಮನೋಭಾವನೆ ಇಟ್ಕೊಂಡು ಈ ಕ್ರೀಡೆಯಲ್ಲಿ ಆಡ್ಬೇಕಂತ ಅವ್ರ ಬಗ್ಗೆ ಒಂದು ಎರಡು ಮಾತುಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಆರ್ತಿ ಚೇರ್ಗಳನ್ನು ತರಬೇಕೆಂದು ವಿನಂತಿ. ಆರ್ತಿ ಚೇರ್ಗಳನ್ನು ತರಬೇಕೆಂದು ವಿನಂತಿ.
ಇವತ್ತು ನಮ್ಮೂರಿನ ಹಿರಿಯ ಜೀವ ಇವತ್ತು ನಮ್ಮನ್ನು ಅಗಲಿದೆ.
ಆರ್ತಿ ಚೇರ್ಗಳನ್ನು ತರಬೇಕೆಂದು ವಿನಂತಿ.
ಅವರ ಸ್ಮರಣಾರ್ಥವಾಗಿ ಇರ್ತಕ್ಕಂಥ ಈ ಪಂದ್ಯಾವಳಿಗಳು ಯಶಸ್ವಿ ಆಗಲಿ ಅಂತಕ್ಕಂಥದ್ದನ್ನ ಹಾರೈಸಿದ್ದೇನೆ.
ಆರ್ತಿ ಚೇರ್ಗಳನ್ನು ತರಬೇಕೆಂದು ವಿನಂತಿ.
ಆತ್ಮೀಯರೇ, ಹುಸೇನ್ ಸಾಬ್ ಹೊಸ್ಮನಿ ಅವರು ನಮಗೆ ಆದರ್ಶವಾಗಿರ್ತಕ್ಕಂಥ ವ್ಯಕ್ತಿ. ನಮ್ಮೂರಿಗೆ ಅವರು ಅನೇಕ ರೀತಿಯಿಂದ ಯಾವುದೇ ಕಾರ್ಯಕ್ರಮದಿದ್ರೂ ಕೂಡ ಪಾಲ್ಗೊಂಡು ನಮಗೆ ಹುರಿದುಂಬಿಸ್ತಕ್ಕಂಥ ಒಂದು ಕೆಲಸವನ್ನ ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ರು.
ಆರ್ತಿ ಚೇರ್ಗಳನ್ನು ತರಬೇಕೆಂದು ವಿನಂತಿ. ಆರ್ತಿ ಚೇರ್ಗಳನ್ನು ತರಬೇಕೆಂದು ವಿನಂತಿ.
ಅಂತರನ್ನ ಕಳೆದುಕೊಂಡು ನಾವು ತಬ್ಬಲಿಗಳಾಗಿದ್ದೇವೆ. ಅವರ ಸ್ಮರಣಾರ್ಥಕವಾಗಿ ನಡೀತಕ್ಕಂಥ ಈ ಪಂದ್ಯಾವಳಿಗಳು ಕೂಡ ಯಶಸ್ವಿ ಆಗಲಿ ಅಂತಕ್ಕಂಥ ಒಂದು ಹಾರೈಸಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮಗೆ ವಂದಿಸಿ ನಾಲ್ಕು ಮಾತು.
ಆರ್ತಿ ಚೇರ್ಗಳನ್ನು ತರಬೇಕೆಂದು ವಿನಂತಿ. ಚೇರ್ಗಳನ್ನು ತರಬೇಕೆಂದು ವಿನಂತಿ.
ತೊಳೆದೇನ ತೆಂಗಿನಕಾಯಿ ತಿಳಿನೀರ, ತೆಂಗಿನಕಾಯಿ ತಿಳಿನೀರ ತಕೊಂಡು ಬಂಗಾರ ಮಾರಿ ತೊಳೆದೇನ ಅಂತ ಹಿಂದಕ್ಕೆ ಹೇಳ್ತಿದ್ರು ತಾಯಂದ್ರು. ಬಟ್ ಇವತ್ತಿನ ಪರಿಸ್ಥಿತಿ ಹೇಗಾಗಿದೆಪ್ಪ ಅಂದ್ರ, ಆಡಿ ಬಾ ನೋಡಕಂದ ಕೈಕಾಲ ಮುರಿದೇನ.
ಚೇರ್ಗಳನ್ನು ತರಬೇಕೆಂದು ವಿನಂತಿ. ಚೇರ್ಗಳನ್ನು ತರಬೇಕೆಂದು ವಿನಂತಿ.
ಯಾಕಂದ್ರ ಇವತ್ತು ಮಕ್ಕಳು ಮೊಬೈಲ್ನಲ್ಲಿ ಅಥವಾ ಬೇರೆ ಬೇರೆ ಡಿಜಿಟಲ್ ಮಾಧ್ಯಮಗಳ ಏನಪ್ಪ ಅಂದ್ರೆ ಅವರು ತೊಡಗಿಕೊಂಡು ಕ್ರೀಡೆಗೆ ಬಹಳಷ್ಟು ಆಸಕ್ತಿಯನ್ನು ತೋರಿಸ್ತಾ ಇಲ್ಲ.
ಚೇರ್ಗಳನ್ನು ತರಬೇಕೆಂದು ವಿನಂತಿ. ಚೇರ್ಗಳನ್ನು ತರಬೇಕೆಂದು ವಿನಂತಿ.
ಆದರೆ ಇವತ್ತು ಸರ್ಕಾರ ಕ್ರೀಡಾಪಟುಗಳಿಗೆ ಅದ್ಭುತವಾಗಿರ್ತಕ್ಕಂಥ ಒಂದು ಭವಿಷ್ಯ ಕಟ್ಕೊಡಕ್ಕಂಥ ಕೆಲಸ ಮಾಡ್ತಾ ಇದೆ.
ಚೇರ್ಗಳನ್ನು ತರಬೇಕೆಂದು ವಿನಂತಿ.
ಸಾಮಾನ್ಯವಾಗಿ ನಿಮಗೆ ಗೊತ್ತಿರ್ಬೋದು, ಈ ಕಬಡ್ಡಿ ಅನ್ನುವಂಥದ್ದು ಏನಪ್ಪ ಅಂದ್ರೆ ಇವತ್ತು ಹೇಗಿದೆ ಅಂದ್ರೆ ಅದು ಕೂಡ ಕ್ರಿಕೆಟ್ ಅನ್ನು ಮೀರಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದೆ ಪ್ರೊ ಕಬಡ್ಡಿ ಅನ್ನುವಂಥದ್ದು. ಒಬ್ಬ ಆಟಗಾರ
ತರಬೇಕೆಂದು ವಿನಂತಿ.
1 ಕೋಟಿ, 2 ಕೋಟಿ, 10 ಕೋಟಿ, 20 ಕೋಟಿವರೆಗೂ ಆತ ಬಿಡ್ ಹಾಕ್ತಾನಪ್ಪ ಅಂದ್ರ ಎಷ್ಟೊಂದು ಆ ಒಂದು ಕ್ರೀಡೆಗೆ ಮಹತ್ವ ಬಂದಿರತಕ್ಕಂಥದ್ದು ನಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕು.
ವಿನಂತಿ.
ಇವತ್ತು ಯಾವುದೇ ಆಟ ಆಗಿರ್ಬೋದು ಅಷ್ಟೇ ಪ್ರಾಮುಖ್ಯತೆಯನ್ನು ಕೂಡ ಹೊಂದಿರತಕ್ಕಂಥದ್ದು. ಹಾಗಾಗಿ ದಯವಿಟ್ಟು ಇಲ್ಲಿ ಬಂದಿರತಕ್ಕಂಥ ಕ್ರೀಡಾಪಟುಗಳು ಕೇವಲ ಇಲ್ಲೇನೋ ಪ್ರಥಮ ಬಹುಮಾನ ತಗೊಂಡು ಹೋಗಿ ನಾವು ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ಕೊಂಡು ಕೂಡೋದಷ್ಟೇ ಅಲ್ಲ, ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರತಿಭೆಯನ್ನ ಬೆಳಗಿಸಬೇಕಾಗಿರ್ತಕ್ಕಂಥ ನಿರಂತರವಾಗಿರ್ತಕ್ಕಂಥ ಪರಿಶ್ರಮ, ಉತ್ತಮವಾಗಿರ್ತಕ್ಕಂಥ ಆಟ, ಇವೆರಡೂ ನಮ್ಮ ಜೊತೆಗೆ ಇದ್ದಾಗ ಏನಾಗುತ್ತಪ್ಪ ಅಂದ್ರೆ ನಾವು ಯಶಸ್ಸನ್ನ ಮುಟ್ಲಿಕ್ಕೆ ಸಾಧ್ಯ. ಹಾಗಾಗಿ ಎಲ್ಲ ಕ್ರೀಡಾಪಟುಗಳು ಆ ಪ್ರೊ ಕಬಡ್ಡಿ ಲೆವೆಲ್ಗೆ ಹೋಗ್ತಕ್ಕಂಥ ಶಕ್ತಿಯನ್ನು ಕೂಡ ಕೊಡಲಿ ಅಂತಕ್ಕಂಥ ಒಂದು ವೇದಿಕೆ ಮೂಲಕ ಹೇಳ್ತಾ, ಕೊನೆಯದಾಗಿ
ತರಬೇಕೆಂದು ವಿನಂತಿ. ತರಬೇಕೆಂದು ವಿನಂತಿ.
ಹೊನಲು ಬೆಳಕಿನಲ್ಲಿ ಕಬಡ್ಡಿ ಪಂದ್ಯಾವಳಿಯನ್ನು ಏರ್ಪಡಿಸುತ್ತಿದ್ದಾರೆ.
ತರಬೇಕೆಂದು ವಿನಂತಿ.
ಆ ಕಾರಣವಾಗಿ ಎಲ್ಲ ಬಂದಂತ ಕಬಡ್ಡಿ ಪ್ಲೇಯರ್ಗಳು ಏನೇ ಸಣ್ಣ ಪುಟ್ಟ ಜಗಳ ಬಂದರೂ ತಾವು ಸಹಿಸಿಕೊಂಡು ನಾಗರಹಳ್ಳಿ ಗ್ರಾಮಸ್ಥರು ಯಾವತ್ತೂ ಜಗಳ ಆಡದ ಹಾಗೆ ತಾವು ಈ ಕಬಡ್ಡಿಯನ್ನು ಆಡಿ ಅವರನ್ನು ಸಂತೋಷದಿಂದ ಕಳಿಸಿಕೊಡಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಚೇರ್ಗಳನ್ನು ತರಬೇಕೆಂದು ವಿನಂತಿ. ತರಬೇಕೆಂದು ವಿನಂತಿ. ಚೇರ್ಗಳನ್ನು ತರಬೇಕೆಂದು ವಿನಂತಿ. ಚೇರ್ಗಳನ್ನು ತರಬೇಕೆಂದು ವಿನಂತಿ.
ಹಾಗೂ ಈ ದಿನದ ದಿವಂಗತ ಹುಸೇನ್ ಸಾಬ್ ಹೊಸಮನಿ ಇವರ ಒಂದು ಸ್ಮರಣಾರ್ಥ ಈ ಕಬಡ್ಡಿ ಪಂದ್ಯಾವಳಿಯು ಯಶಸ್ವಿಯಾಗಲಿ ಎಂದು ಹಾರೈಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ.
ಚೇರ್ಗಳನ್ನು ತರಬೇಕೆಂದು ವಿನಂತಿ. ಚೇರ್ಗಳನ್ನು ತರಬೇಕೆಂದು ವಿನಂತಿ. ಚೇರ್ಗಳನ್ನು ತರಬೇಕೆಂದು ವಿನಂತಿ.
ಅನ್ನೋದು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಯಾಕಂದ್ರೆ ಕ್ರೀಡೆ ಭಾಳ ಅವಶ್ಯ ಐತಿ ಈಗಿನ ದಿನಮಾನದಲ್ಲಿ.
ಚೇರ್ಗಳನ್ನು ತರಬೇಕೆಂದು ವಿನಂತಿ.
ಯಾಕಂದ್ರೆ ನಮ್ಮ ದೇಹವನ್ನು ಸದೃಢವಾಗಿಡ್ಬೇಕಂದ್ರೆ, ನಮ್ಮ ಮನಸ್ಸನ್ನು ಸದೃಢವಾಗಿಡ್ಬೇಕಂದ್ರೆ ಕ್ರೀಡೆ ಭಾಳ ಅವಶ್ಯ ಐತಿ.
ಚೇರ್ಗಳನ್ನು ತರಬೇಕೆಂದು ವಿನಂತಿ. ಚೇರ್ಗಳನ್ನು ತರಬೇಕೆಂದು ವಿನಂತಿ.
ಅದಕ್ಕೋಸ್ಕರ ಯಾವತ್ತೂ ನಾವು ನಮ್ಮ ಜೀವನದಲ್ಲಿ ಹಲವಾರು ಚಟುವಟಿಕೆಗಳ ಜೊತೆಗೆ ಈ ಕ್ರೀಡೆಯನ್ನು ಕೂಡ ನಾವು ಅಳವಡಿಸ್ಕೊಂಡೇವೆ ಅಂದ್ರೆ ಯಾವತ್ತೂ ಇದರಿಂದ ನಮ್ಗೆ ಆರೋಗ್ಯನ ಲಭಿಸ್ತೈತಿ ಮತ್ತು ನಾವು ಯಾವಾಗಲೂ ಚೈತನ್ಯರಾಗಿರ್ತೀವಿ.
ಚೇರ್ಗಳನ್ನು ತರಬೇಕೆಂದು ವಿನಂತಿ. ಚೇರ್ಗಳನ್ನು ತರಬೇಕೆಂದು ವಿನಂತಿ. ಚೇರ್ಗಳನ್ನು ತರಬೇಕೆಂದು ವಿನಂತಿ.
ಅದಕ್ಕೋಸ್ಕರ ಯಾವುದೇ ಕ್ರೀಡೆ ಆಗಲಿ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು.
ಚೇರ್ಗಳನ್ನು ತರಬೇಕೆಂದು ವಿನಂತಿ.
ಹಾಗೆ ಇದು ನಮ್ಮ ದೇಶೀಯ ಕ್ರೀಡೆ ಆಗಿರೋದ್ರಿಂದ ಕಬಡ್ಡಿಗೆ ಭಾಳಷ್ಟು ನಾವು ಪ್ರೋತ್ಸಾಹವನ್ನು ಕೊಡಬೇಕು.
ಚೇರ್ಗಳನ್ನು ತರಬೇಕೆಂದು ವಿನಂತಿ.
ನಾವೇನು ಮಾಡ್ತೀವಿ, ಭಾಳ ಕ್ರಿಕೆಟ್ಗೆ ಪ್ರೋತ್ಸಾಹ ಕೊಡ್ತೀವಿ, ಬಟ್ ಅದನ್ನು ಬಿಟ್ಟು ನಮ್ಮ ದೇಶೀಯ ಕ್ರೀಡೆ ಇದಕ್ಕೆ ನಾವು ಪ್ರೋತ್ಸಾಹ ಕೊಡಬೇಕು.
ಚೇರ್ಗಳನ್ನು ತರಬೇಕೆಂದು ವಿನಂತಿ. ಚೇರ್ಗಳನ್ನು ತರಬೇಕೆಂದು ವಿನಂತಿ.
ಆ ನಂತರ ಇದು ಪ್ರೋತ್ಸಾಹ ಕೊಡೋದ್ರಿಂದ ನೋಡ್ರಿ ನಮ್ಮ ದೇಶೀಯ ಕ್ರೀಡೆ ಬೆಳೀತೈತಿ.
ಚೇರ್ಗಳನ್ನು ತರಬೇಕೆಂದು ವಿನಂತಿ.
ಅದಕ್ಕೋಸ್ಕರ ಈ ಒಂದು ಕ್ರೀಡಾಕೂಟಕ್ಕೆ ಆಗಮಿಸಿ ಒಳ್ಳೆಯ ಒಂದು ನಿರ್ಣಾಯಕರ ಒಂದು ಏನು ನಿರ್ಣಯ ಇರ್ತದಲ್ಲ, ಆ ನಿರ್ಣಯಕ್ಕೆ ಎಲ್ಲರೂ ಬದ್ಧರಾಗಬೇಕು.
ಚೇರ್ಗಳನ್ನು ತರಬೇಕೆಂದು ವಿನಂತಿ. ಚೇರ್ಗಳನ್ನು ತರಬೇಕೆಂದು ವಿನಂತಿ.
ಮತ್ತು ಕೆಲವೊಂದು ಸಲ ನಿರ್ಣಾಯಕರಿಗೆ ಕೂಡ ತಪ್ಪಾಗ್ತದ, ಆ ಸಮಯದಲ್ಲಿ ಕೂಡ ಯಾರೂ ಗಲಾಟೆ ಮಾಡಬಾರ್ದು.
ಚೇರ್ಗಳನ್ನು ತರಬೇಕೆಂದು ವಿನಂತಿ. ಚೇರ್ಗಳನ್ನು ತರಬೇಕೆಂದು ವಿನಂತಿ.
ಅಲ್ಲಿ ನಿರ್ಣಾಯಕರು ಮತ್ತೆ.
ಚೇರ್ಗಳನ್ನು ತರಬೇಕೆಂದು ವಿನಂತಿ. ಚೇರ್ಗಳನ್ನು ತರಬೇಕೆಂದು ವಿನಂತಿ. ಚೇರ್ಗಳನ್ನು ತರಬೇಕೆಂದು ವಿನಂತಿ. ಚೇರ್ಗಳನ್ನು ತರಬೇಕೆಂದು ವಿನಂತಿ.
ಚೇರ್ಗಳನ್ನು ತರಬೇಕೆಂದು ವಿನಂತಿ. ಚೇರ್ಗಳನ್ನು ತರಬೇಕೆಂದು ವಿನಂತಿ. ಚೇರ್ಗಳನ್ನು ತರಬೇಕೆಂದು ವಿನಂತಿ. ಚೇರ್ಗಳನ್ನು ತರಬೇಕೆಂದು ವಿನಂತಿ. ಚೇರ್ಗಳನ್ನು ತರಬೇಕೆಂದು ವಿನಂತಿ. ಚೇರ್ಗಳನ್ನು ತರಬೇಕೆಂದು ವಿನಂತಿ. ಚೇರ್ಗಳನ್ನು ತರಬೇಕೆಂದು ವಿನಂತಿ. ಚೇರ್ಗಳನ್ನು ತರಬೇಕೆಂದು ವಿನಂತಿ. ಚೇರ್ಗಳನ್ನು ತರಬೇಕೆಂದು ವಿನಂತಿ. ಚೇರ್ಗಳನ್ನು ತರಬೇಕೆಂದು ವಿನಂತಿ. ಚೇರ್ಗಳನ್ನು ತರಬೇಕೆಂದು ವಿನಂತಿ. ಚೇರ್ಗಳನ್ನು, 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 ಚೇರ್ಗಳನ್ನು ತರಬೇಕೆಂದು ವಿನಂತಿ. ಮಾರುತಿ ಹಟ್ಟಿ ಇಲ್ಲಿ ಬರಬೇಕು. ಚೇರ್ಗಳನ್ನು ತರಬೇಕೆಂದು ವಿನಂತಿ. ಮಾರುತಿ ಹಟ್ಟಿ ಇಲ್ಲಿ ಬರಬೇಕು. ಚೇರ್ಗಳನ್ನು ತರಬೇಕೆಂದು ವಿನಂತಿ.
ಮತ್ತು ಲಯನ್ಸ್ ನಾಗರಹಳ್ಳಿ ಈ ಎರಡೂ ತಂಡಗಳ ಮಧ್ಯೆ ನಡೀತಾ ಇದೆ.
ಮಾರುತಿ ಹಟ್ಟಿ ಇಲ್ಲಿ ಬರಬೇಕು.
ಈ ಪೈಲಿ ಮ್ಯಾಚ್.